ಇದಿಷ್ಟು ಜಾಗ ನಮ್ಮವ್ರು ಸೇರಿತ್ತು, ಅದ್ ನಮ್ ಜಾಗ ಅಂದ್ರೆ ಎಲ್ಲಿ ಅಂತ ಕೇಳ್ತಾರೆ ಅವರು. ನೀವು ಪೊಸಿಷನ್ ಇದೀನಿ ಅಂದ್ರೆ ಇಡೀ ಜಾಗಕ್ಕಿದ್ದೀರಾ? ಇಲ್ಲ, ಅಡ್ಮಿಟೆಡ್ಲಿ ಸೈಟ್ಸ್ ಬಂದಿದೆ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣಗಳು ಬದಲಾವಣೆ ಆಗಿದೆ, ಹಲವಾರು ಸೇಲ್ ಡೀಡ್ಗಳಾಗಿದೆ, ಹಲವಾರು ಸೇಲ್ ಡೀಡ್ಗಳಾದ್ಮೇಲೆ ಬೌಂಡ್ರೀಸ್ಗಳು ಬದಲಾವಣೆ ಆಗಿದೆ. ನೀವು ಯಾವ ಜಾಗದಲ್ಲಿ ಇದ್ದೀರಿ ಅಂತ ನಿಮ್ಗೆ ಐಡೆಂಟಿಟಿಗೆ ಇಂಥದೇ ಜಾಗ ಅಂತ ತೋರ್ಸೋದಕ್ಕೆ ರೆವಿನ್ಯೂ ಡಾಕ್ಯುಮೆಂಟ್ಸ್ ಇಲ್ಲ.
I would like my lord's attention to page 14.
ಇನ್ನು ಮುಂದಕ್ಕಿದೆ ನೋಡಿ, 21ನು ಓದಿ ಸ್ವಲ್ಪ. ಅವ್ರು ಏನ್ ಹೇಳ್ತಾರೆ ಅದಕ್ಕೆ ಅಂತ ಸ್ಪೆಸಿಫಿಕ್ ಆಗಿ as against the case of the plaintiff, defendant has produced the index of land ILRR.
As against to the case of plaintiff, the defendant has
ಆಯ್ತಲ್ಲ, ಮುಂಚೆ ಅದು ಬೇರೆ ಬೇರೆ ಫಾರಂ ಇತ್ತು, index of land, record of rights ಅಂತ. ಈಗ ಕಂಬೈನ್ಡ್ ಫಾರಂ ಅಲ್ಲಿ ನಾವು ROR extract ಅಂತೀವಿ. ಮುಂಚೆ ಇಂಡೆಕ್ಸ್ ಆಫ್ ಲ್ಯಾಂಡ್ಸ್ ಅಂತ ಅಂದ್ರೆ ಒಂದ್ ಪೀಸ್ ಆಗಿದ ತಕ್ಷಣ ಅದಕ್ಕೊಂದು ಸಪರೇಟ್ ನಂಬರ್ ಕೊಡೋರು, ಅದನ್ನೇ ಪೋಡಿ ಅಂತ.
ಪೋಡಿ. ಪೋಡಿಯನ್ನು.
ಗೊತ್ತಾಯ್ತಲ್ಲ? ಇವಾಗ ಇಷ್ಟು ದೊಡ್ಡದಿರುತ್ತೆ, ಇದನ್ನ ಹಿಂಗಂದ್ ಹರಿದ್ವಿ, ಇದು ಅರ್ಧ ಬೇರೆ ಆಯ್ತು, ಇದು ಅರ್ಧ ಬೇರೆ ಆಯ್ತು, ಇದಕ್ಕೊಂದ್ ನಂಬರು, ಇದಕ್ಕೊಂದ್ number.
ಅದೊಂದು
Now also we get index of.
No, it is ROR full combined form. Index and ROR RR ಎರಡು ಹೋಗಿ ಕಂಬೈನ್ಡ್ ಫಾರಂ ROR ಅಂತ ಆಯ್ತು. ಅದರಲ್ಲೇ ಕಾಲಮ್ಸ್ ಜಾಸ್ತಿ ಮಾಡ್ಬಿಟ್ರು. ಓನರ್ಶಿಪ್ ಯಾವುದು, ಹಿಸ್ಸೆ ಎಷ್ಟು, ಕಬ್ಜಾ ಯಾರಿದ್ದಾರೆ, ಏನಾದ್ರು ಎನ್ಕಂಬರೆನ್ಸ್ ಉಂಟಾ, ಏನ್ ಬೆಳೀತಾರೆ, ಯಾರಿಗಾರು ಬೋಜ ಇದೆಯಾ, ಬೋಜ ಅಂದ್ರೆ ಎನ್ಕಂಬರೆನ್ಸ್ ಅಂತ, ಇವೆಲ್ಲ ಒಂದೇ ಫಾರಮ್ ಅಲ್ಲಿ ಕೊಟ್ರು. Columns have got a specific meaning in that.
ಅದನ್ನೇ ಹೇಳ್ತಾರೆ, wherein it reveals that
ಅವನ್ ಬಾಯಿಗೆ ಬಂದಂಗೆ ಬರ್ದ್ ಬಿಡ್ತಾನೆ ಅಯೋಗ್ಯ. ಆಮೇಲೆ ಈಗ ಅದಕ್ಕೇನೋ ನೆಮ್ಮದಿ ಕೇಂದ್ರ ಅಂತ ಒಂದು ಸ್ಟಿಕ್ಕರ್ ಕೊಟ್ರು, ಎಲ್ಲ ಮೋಸ ಮಾಡ್ಬಿಟ್ಟು ಅದನ್ನೆಲ್ಲ ಡೂಪ್ಲಿಕೇಟ್ ಮಾಡ್ತಾ ಇದ್ದಾರೆ. ಅದನ್ನ ಆದ್ಮೇಲೆ ಅದ್ರದ್ದು ಮುಂದುವರೆದ ವರ್ಷನೇ ಇವರ್ ಭೂಮಿ ಸಾಫ್ಟ್ವೇರ್. ಈಗ ಅದ್ರ ನೆಕ್ಸ್ಟ್ ನ ಭೂಮಿನ ಕಾವೇರಿ ಜೊತೆಗೆ ಲಿಂಕು ಅಂತ, ಕಾವೇರಿನೂ ಕಾಣೆ ಭೂಮಿನೂ ಕಾಣೆ. ಇನ್ಹರೆಂಟ್ ಮಿಸ್ಟೇಕ್ಸ್ ಇದೆ. ಟು ಎನ್ ಎಕ್ಸ್ಟೆಂಟ್ ಆಗ್ತಾ ಇದೆ, ಟು ಎ ಗ್ರೇಟ್ ಎಕ್ಸ್ಟೆಂಟ್ ಆಗ್ತಾ ಇದೆ. ತಮಿಳ್ನಾಡಲ್ಲಿ ಇದೆ ಆ ಸಿಸ್ಟಮ್. ಹೇಳಿದೆ ನಾನು ಹಿಂದೆ, ನಾನು ಮಾಡ್ಕೊಳ್ಳಿ ಅಂತ. ನಾವು ಎಲ್ಲರೂ ಡೈರೆಕ್ಷನ್ ಕೊಡ್ಬೇಕು.
Even Andhra and Maharashtra, they have.
ಇಲ್ಲ ಇಲ್ಲ, ತಮಿಳ್ನಾಡಲ್ಲಿ ಸ್ಪೆಸಿಫಿಕ್ ಆಗಿದೆ. ಇವತ್ತೊಂದು ಕೋರ್ಟ್ ಅಟ್ಯಾಚ್ಮೆಂಟ್ ಆಯ್ತು ಅಂತ ಇಟ್ಕೊಳ್ಳಿ. ನಾನು ಯಾರಿಗೋ ದುಡ್ಡು ಕೊಡ್ಬೇಕಾಗಿತ್ತು, ಕೋರ್ಟ್ ಅಟ್ಯಾಚ್ಮೆಂಟ್ ಆಯ್ತು. ಕೋರ್ಟ್ ಅಟ್ಯಾಚ್ಮೆಂಟ್ ಆದ್ರೆ ಅದನ್ನ ರೆಕಾರ್ಡ್ ಮಾಡೋಕ್ಕೂ ವ್ಯವಸ್ಥೆ ಇದೆ ಅಲ್ಲಿ ಸಬ್ ರಿಜಿಸ್ಟ್ರಾರ್ ಹತ್ರ. ಇವಾಗ ನಾವೇನ್ ಹೇಳ್ತೀವಿ, ನಾನು ಹೋದೆ ಸ್ವಾಮಿ, ಇಲ್ಲಿ ಎನ್ಕಂಬ್ರೆನ್ಸ್ ಬಂತು ಅಂತ. ಅಟ್ಯಾಚ್ಮೆಂಟ್ ಯಾರಿಗ್ ಗೊತ್ತಿರುತ್ತೆ? ಪ್ರಾಪರ್ಟಿ ವರ್ತ್ 20 ಲಕ್ಷ, ಅವನ 1.25 ಕೋಟಿ ರೂಪಾಯಿಗೆ ಇದಕ್ಕೆಲ್ಲ ವ್ಯವಹಾರ ಮಾಡ್ಬಿಟ್ಟಿರ್ತಾನೆ ಅಟ್ಯಾಚ್ಮೆಂಟ್ಗೆ. ನಾಳೆ ಬೆಳಗ್ಗೆ ಏನ್ ಹೇಳ್ತಾನೆ ನಾನು ಸೇಲ್ ಡೀಡಲ್ಲಿ, ಈ ಸ್ವತ್ತಿನ ಮೇಲೆ ಮೈನರ್ ಹಕ್ಕು, ಕೋರ್ಟ್ ಅಟ್ಯಾಚ್ಮೆಂಟು ಇತ್ಯಾದಿ ಯಾವುದೇ ಇರುವ ಎನ್ಕಂಬ್ರೆನ್ಸ್ ಇರುವುದಿಲ್ಲ.
ಇರುವುದಿಲ್ಲ ಅಂತ ಬರೀ.
ಒಂದ್ ವೇಳೆ ಅಂತದ್ದೇನಾದ್ರು ಇತ್ತು ಅಂತಂದ್ರೆ ನಾನು ಖುದ್ದು ಪರಿಹಾರ ಮಾಡ್ಕೊಡ್ತೀನಿ. ಖುದ್ದು ಪರಿಹಾರ ಮಾಡ್ಕೊಟ್ಟಿದ್ರೆ ನಿಮ್ಗೆ ಯಾಕೆ ಸೇಲ್ ಡೀಡ್ ಮಾಡ್ತಿದ್ದ?
So he takes away that money and becomes a langoti giraki. What do you take him from him? So that indemnity clause loses its significance. So ಅದಕ್ಕೆ ಏನ್ ಮಾಡ್ಬೇಕಾಗತ್ತೆ ಅಂದ್ರೆ, ಈಗ ಮಾಡಿದಾಗ ಈಗ ಹೇಳಿದ್ದಾರೆ, ಅದಕ್ಕೊಂದು ಚೆನ್ನಾಗಿದೆ ಐಡಿಯಾ ಚೆನ್ನಾಗಿದೆ. ಈಗಿನ ರೆವೆನ್ಯೂ ಇನ್ಸ್ಪೆಕ್ಟರ್ ಇದ್ದಾರಲ್ಲ ಇವರು, ರೆವೆನ್ಯೂ ಮಿನಿಸ್ಟರ್ ಮಿಸ್ಟರ್ ಇವರು, He has done a good job irrespective of party politics.
Krishna Byregowda.
ಯಾಕೆಂತಂದ್ರೆ ಅವ್ರೇನ್ ಹೇಳ್ತಾರೆ ಅಂದ್ರೆ, all revenue documents the government should have ಅಂತ. ಸ್ಯಾಟಲೈಟ್ ಸರ್ವೆ ಇದೆ, ಎಲ್ಲ ಇದೆ, ಪೂರ್ತಿ ಪಿಕ್ಚರ್ ಇದೆ. ಗೂಗಲ್ ಲೋನ್ ಹತ್ರ ಇದೆ, ನಮ್ಮ ಹತ್ರ ಇಲ್ಲ. ಗೂಗಲ್ ಅರ್ಥಲ್ಲಿ ಇದೆ, ನಮ್ಮ ಹತ್ರ ಇಲ್ಲ. ನಾನು ಲಾಂಗ್ ಬ್ಯಾಕ್ ಪೋರ್ಟಲ್ ನಂಬರ್ 1 ಅಲ್ಲಿ ಒಂದು ಆರ್ಗ್ಯುಮೆಂಟ್ ಮಾಡಿದ್ದೆ ಲಾಯರ್ ಇದ್ದಾಗ. ಇವರು ಈ ಕನ್ಸ್ಟ್ರಕ್ಷನ್ಸ್ ಎಲ್ಲ ಇದೆ ಅಂತ ಹೇಳಿದ್ರು. ಗೂಗಲ್ ಅರ್ತ್ ಮೊದಲನೇ ಸರ್ತಿ 2005ರಲ್ಲೋ ಏನೋ ನನ್ನ ಮಾಹಿತಿ ಪ್ರಕಾರ ತಗೊಂಡಿದ್ ಪಿಕ್ಚರ್. ಆಮೇಲೆ ಆಮೇಲೆ ತಗೋತಾನೆ ಇರ್ತಾರೆ GPS ಗೋಸ್ಕರ. ನಾವಲ್ಲಿ ಸುಮ್ಮನೆ ಬೋರ್ಡ್ ಹಾಕಿರ್ತೀವಿ, ಇಲ್ಲಿ ಏನೋ ಫೋಟೋ ತೆಗೆಯುವುದು ಅಪರಾಧ ಅಂತ. ಎಲ್ಲಿ? KRS ಅಲ್ಲಿ. ಇಲ್ಲಿ ಫೋಟೋ ತೆಗೆಯುವುದು ಅಪರಾಧ, ಶಿಕ್ಷೆಗೊಳಪಡಿಸ್ತೀವಿ ಅಂತ. ಗೂಗಲ್ ನಾನು ತಕೊಂಡೋಗಾಯ್ತು ವಿತ್ ಕಾಂಟೂರ್ಸ್, ಎಷ್ಟಿದೆ KRS ಅಂತ. So you can go there and then check it. ನಾವು ನಮ್ಮದ ಇಲ್ಲಿ ಯಾವುದೋ ಈ ಎಂಥದ್ದು ನಂದಿನಿ ಲೇಔಟ್ ಹತ್ರ ಯಾವುದೋ ಒಂದು ಜಾಗ, ನಮ್ದೊಂದು 4-5 ಎಕರೆ, ಅದು ಏನೋ ಡೆವಲಪ್ ಆಗೋಗ್ಬಿಟ್ಟಿದೆ, BDA ಅಷ್ಟು ಬಂದ್ಬಿಟ್ಟಿದೆ, ಮನೆಗಳು ಬಂದ್ಬಿಟ್ಟಿದೆ ಅಂತೆಲ್ಲ ಆರ್ಗ್ಯುಮೆಂಟ್ ಮಾಡಿದ್ರು. ನಾನು ಅವಾಗ ಅದರದ್ದು ಗೂಗಲ್ ಅರ್ಥದ್ದು ಫೋಟೋ ತೆಕ್ಕೊಂಡು ಒಂದು ಕಾಪಿ ಹಾಕಿದ್ದೆ. ಖಾಲಿ ಜಾಗ, ಎಕ್ಸೆಪ್ಟ್ ಅದು ನಾವು ನಮ್ಮ ಕ್ಲೈಂಟ್ ಏನ್ ಹೇಳ್ತಾನೆ building, not a single building is there. Then where is the construction, where is the equation, where is the road, where is the gatara?
They also have something called lis pendens register, my lords. Any orders passed by any court, a copy sent to the concerned sub registrar.
You are right. Exactly sir. ಇಲ್ಲಿ ನಮ್ದು ಜಜ್ಮೆಂಟ್ ಬರಿತೀವಲ್ಲ ಸೆಷನ್ಸ್ ಕೋರ್ಟ್ದು, ಅದನ್ನ DC ಕೊಡಬೇಕು ಅಂತಿದೆ. DC ಎಷ್ಟ್ರಾಗಿ ಆಕ್ಟ್ ಮಾಡಿದಾನೆ ಹೇಳಿ. ಆಮೇಲೆ ಈ ಚಾರ್ಜ್ ಶೀಟ್ ಹಾಕ್ದಲ್ನೇ ಆರೋಪಿಗೆ ಹಿಂದಿನ ಬಾಗ್ಲಿಂದ ಹೋಗಕ್ ಬಿಟ್ಬಿಡ್ತಾರೆ ಪೊಲೀಸರು. 90 ದಿವಸ 60 ದಿವಸ ಟೈಮ್ ಇರುತ್ತೆ, depending upon the nature of the offence. ಅದರಲ್ಲಿ ಚಾರ್ಜ್ ಶೀಟ್ ಹಾಕೋದಿಲ್ಲ ಅವನು. ಆಸ್ ಎ ರಿಸಲ್ಟ್ ಅವನ ಆರೋಪಿ ಹೊರಗಡೆ ಹೋಗ್ಬಿಡ್ತಾನೆ. ಅದು ಇಂಡಿಫೀಸಿಯಬಲ್ ರೈಟ್ ಅಂತ ಹೇಳ್ತಾರೆ ಸುಪ್ರೀಂ ಕೋರ್ಟ್ನವ್ರು. ಅದು ಹೌದು ಹೌದು, ಅದರಲ್ಲೇನು ಎರಡು ಮಾತೇ ಇಲ್ಲ, ಆಯ್ತಲ್ಲ. ಅವನು ಹೋಗಿದ್ರೆ ಅದನ್ನ ಆ ಜಡ್ಜ್ ಬರ್ದವನು ಹೇಳ್ಬೇಕು, ಇದು IO ಮಾಡಿದ ಮಿಸ್ಟೇಕ್ ಇಂದ ನಾನು ಇವನನ್ನ ಬಿಡ್ತಾ ಇದ್ದೀನಿ, ಇದ್ರದ್ದೊಂದು ಕಾಪಿನ SP ಕೊಡಿ ಅಂತ ನಾ ಕಳ್ಸಿದ್ದೀನಿ. ಒಂದೇ ಎರಡು ಕೇಸಲ್ಲೇನೋ ಅಲ್ಲೋ ಮಾಡ್ಬೇಕಾಗಿ ಬಂತು, ಅಲ್ಲೋ ಮಾಡಿದ್ದೀನಿ. ಉದಯ್ ಮೋಹನ್ ಲಾಲ್ ಆಚಾರ್ಯ ಅಂತ Supreme Court constitution bench judgment ಅದು. ಇತ್ತೀಚಿನವರೆಗೂ ಆಯ್ತು, ಸಾಧ್ವಿ ಕೇಸ್ವರೆಗೂ ಆಯ್ತದು. ಸೇಮ್ ಥಿಂಗ್, ಕಾಂಪಿಟೇಷನ್ನು, ಡೇಟು ಎಲ್ಲ. It is an indefeasible right of the accused ಅಂತ. ನಾವೇ ಕರೆದು ಬಿಡ್ಬೇಕು ಅವನಿಗೆ, ಏನಪ್ಪ ಬಾಂಡ್ ಕೊಡ್ತೀಯಾ ಹೋಗ್ತೀಯಾ ನೋಡಿ ಬಿಡ್ತೀನಿ ಅಂತ.
ಅದಾದ್ಮೇಲೆ ಆರ್ಡರ್ ಕಾಪಿನ ಜಡ್ಜ್ ಇದು ಇವ್ರು ಕಳಿಸ್ಬೇಕು ಎಸ್ ಪಿಗೆ. ನೋಡಿ, ನಿಮ್ಮ ಇಂಥ ಇನ್ವೆಸ್ಟಿಗೇಷನ್ ಆಫೀಸರ್ ಇದ್ದಾನೆ, ಅಯೋಗ್ಯ ಅಂತ. ಎಷ್ಟು ಜನ ಕಳಿಸಿದ್ದಾರೆ, ಎಷ್ಟು ಎಸ್ ಪಿ ಆಕ್ಷನ್ ತಗೊಂಡಿದ್ದಾರೆ?
ಯಾವುದೂ ಇಲ್ಲ, ಯಾವುದೂ ಇಲ್ಲ.
ಇದುವರೆಗೆ ತನಕ ನನ್ನ ಗಮನಕ್ಕೆ ಬಂದಿದ್ದು ಯಾವುದೂ ಇಲ್ಲ. ಅದಾದ್ಮೇಲೆ ಎಸ್ ಬಿ ಸಿನ್ಹಾ ಅವ್ರು ಇನ್ನೊಂದು ಜಜ್ಮೆಂಟ್ ಬರೀತಾರೆ. ಅದು ಸರಿ ತಪ್ಪು ಅಂತ ನಾವು ಹೇಳಕ್ಕೆ ಇಲ್ಲಿ ಕೂತ್ಕೊಂಡಾಗಲ್ಲ, ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಅಷ್ಟು ಗಮನಕ್ಕೆ ಹಾಕಿರ್ತೀನಿ ನಿಮ್ಗೆ. ತಿರ್ಗಾ ಚಾರ್ಜ್ ಶೀಟ್ ಹಾಕಿದ್ಮೇಲೆ ಅವ್ನು ಒಳಗೆ ಕರ್ಕೋಬೇಕು ಅಂತ. It's a chapter 21 ಅಲ್ಲಿ ಆಗಿರೋ bail, no question of granting bail, you to cancel ಅಷ್ಟೇ, ಸೀಕ್ ಫಾರ್ the prosecution. ತಿರ್ಗಾ ವಾಪಸ್ ಕರ್ಕೊನಕ್ಕೇನು ಕೇಜ್ರಿವಾಲ್ ಬೇಲ್ ಕೆಟ್ಟೋಯ್ತೆ ಅದು?
But they follow this procedure in Tamil Nadu even now, my lord.
Yes, you are right, they are following. ನಾನು ಹೋಗಿದ್ದೀನಿ, ತುಂಬಾ ಸುಮಾರು ಕೇಸಿಗೆ ಹೋಗಿದ್ದೀನಿ. ಕೊಯಂಬತ್ತೂರ್ಗೆ ಹೋಗ್ತಾ ಇದ್ದೆ ನಾನು ನಡ್ಸೋದಕ್ಕೆ, ಟೆಕ್ಸ್ಟೈಲ್ ಮಿಲ್ಲು ಅದು ಇದು ಕೇಸ್ ನಡ್ಸೋದಕ್ಕೆ ಹೋಗ್ತಾ ಇದ್ದೆ. They follow this method, you are right. Now the question is, you have failed to prove. ಇನ್ನೇನಾದ್ರು ಇದ್ರೆ ತಗೊಂಬಂದ್ ಕೊಡಿ, ಏನು ಇಲ್ಲದೆ ಆದ್ರೆ ನಿಮ್ಗೇನ್ ಬೇಕುತ್ತೋ ನಿಮ್ ತೋಚಕ್ ಬತ್ತೋ ಅದು ಮಾಡಿ. ಇಲ್ದೇ ಅವ್ರ ಜೊತೆನೆ ಏನಾರು ನಿಮ್ಮನ್ನ ಪರ್ಫೆಕ್ಟ್ ಮಾಡ್ತೀನಿ, ನಮ್ಗೊಂಚೂರು ದುಡ್ಡು ಕೊಟ್ಬಿಟ್ರಪ್ಪ ಅಂತ ಕೇಳಿ. ನಿಮ್ದೇನಾರು ರೈಟ್ ಇದ್ರೆ ನೀವು ಅವರು ಅಷ್ಟೇ ಇರೋದು, ಅದಕ್ಕೋಸ್ಕರ ಇಟ್ಟಿದ್ದಾರೆ. ನೀವು ಇಬ್ರು ಒಟ್ಟಿಗೆ ಇರುವಾಗ ಹೇಳ್ಬೇಕು ಅಂತ ಹೇಳಿದೀನಿ.
ಇದು actually this matter was heard at length, my lord, 2 days before His Lordship Justice Anil Katti, Your Lordship.
Correct.
ಆವಾಗ ಅವರು ಬರ್ಲಿಲ್ಲ ಅಂತ ಹೇಳಿ ಒಂದ್ ಕಾರಣಕ್ಕೆ ಅದು ಮುಂದಕ್ಕೆ ಹೋಯ್ತು. ಎಲ್ಲ ಕೇಳಿ if they don't come, I will dismiss it ಅಂತ ಅಂದ್ರು.
All right Shivaram, ಈಗ ಒಂದೇ ಪ್ರಶ್ನೆ, ನಿಮ್ಗೂ ಟೈಟ್ಲ್ ಏನಾದ್ರು ಸ್ವಲ್ಪ ಕ್ಲೌಡ್ ಅಂತಿದ್ರೆ, ಅವನೊಬ್ನೇ ಗಲಾಟೆ ಮಾಡ್ತಿರೋನು ಅಂತಿದ್ರೆ, ಅಷ್ಟೋ ಇಷ್ಟೋ ಕೊಟ್ಬಿಟ್ಟು ಎಂಟರ್ ಇಂಟು ಕಾಂಪ್ರಮೈಸ್. ಇಲ್ದರೆ ಇಂಡಿಪೆಂಡೆಂಟ್ ಆಗಿ ನಾ ಮೇಂಟೈನ್ ಮಾಡ್ಕೋತೀನಿ ಅಂದ್ರೆ ಇನ್ನೊಂದು ಲಿಟಿಗೇಷನ್ಗೆ you are exposing yourself. If possible, put an end here.
Number ಒಂದ್ ಮಾತು ವಿಚಾರಿಸ್ತೀನಿ.
ವಿಚಾರಿಸಿ ಅದಕ್ಕೇನೆ. I will have it on 22nd.
Yeah, humble submission, my lords. Page 14 ಅಲ್ಲಿ.
ನಾನು ಓದಿದ್ದೀನಪ್ಪ ಪೂರ್ತಿ.
The
ದಯವಿಟ್ಟು ಅದನ್ನೆಲ್ಲ ತಿರ್ಗಾ ಓದ್ಬೇಡ. That is your contention, that is not the proof.
Elaborate ಆಗಿ ಫಸ್ಟ್ ಅಪ್ಲೇಟ್ ಕೋರ್ಟಲ್ಲಿ
Sir, ಆಯ್ತು ಬಿಡಿ, ಅವ್ರು ಏನೋ ತೃಪ್ತಿಗೆ ಒಂದ್ಸತಿ ಇರ್ತಾರೆ.
ಆಯ್ತು.
Sir, I read it, sir.
ನಾನು ಎಂಟೈರ್ ಜಡ್ಜ್ಮೆಂಟ್ ಓದ್ಬಿಟ್ಟು
That's why I is in a position to point out exactly where the finding is.
page Para 21.
Contention is different from finding ಅಷ್ಟೇ. Yes.
Oblige.
Relist on 22/6. Heard Shri Jagadish ಅಲ್ವಾ ತಾವು?
My lord, Velanki Ravi.
ಸರಿ.
Velanki, V E L L A N K, Ravi.
Velanki Ravi, Velanki Ravi. ಅದು ವೇಲಾಂಕಿನೋ ವೆಲ್ಲಂಕಿನೋ?
Velanki.
Velanki Ravi. To hear respondent, relist this matter on 22/6. ಏನಾದ್ರು ಸಾಧ್ಯವಾಗುತ್ತೆ ನೋಡಿ, ಇಲ್ಲ ಡಿಕ್ಟೇಷನ್ Dictate ಮಾಡಿ.
ಸಾಧ್ಯ ಆದ್ರೆ ನೋಡ್ತೀನಿ ಸ್ವಾಮಿ, I will try.
ಮಹೇಶ್ ವಿವೇಕ್ ಹೊಳ್ಳ.
ಯಾಕಂದ್ರೆ ಇವು ಜನಗಳು ಅಡಮಂಟ್ ಇರ್ತಾರೆ ಸ್ವಲ್ಪ, ಅದಕ್ಕೋಸ್ಕರ ಇಷ್ಟು ವರ್ಷ ಆಗೋದಿಲ್ಲ, ಅಡಮಂಟ್ ಇರ್ತಾರೆ.
ನೋಡೋಣ, Try ಮಾಡಿ.
No, let me see. I will.
Mahesh Vivek.